ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to the channel. ಎಲ್ಲರೂ ಹೇಗಿದ್ದೀರಾ? ನನಗೆ ಗೊತ್ತು ತುಂಬ ದಿನಗಳಿಂದ ನನ್ನ ಚಾನಲಲ್ಲಿ ಯಾವುದೇ ರೀತಿಯಾದಂಥ ವ್ಲಾಗ್ಸ್ಗಳು ಬಂದಿಲ್ಲ. ನಾನು ಕೂಡ ಸ್ವಲ್ಪ ಬ್ಯುಸಿಯಾಗಿದ್ದೆ, ತಮ್ಮನ ಮದುವೆ ಹಾಗೆಯೇ ಅಲ್ಲಿ ಇಲ್ಲಿ ಓಡಾಟ ಅಂತ ಹೇಳಿ, ಹಾಗಾಗಿ ಯಾವುದೇ ರೀತಿಯಾದಂಥ ವ್ಲಾಗ್ಸ್ ಹಾಕೋದಕ್ಕೆ ಆಗಿರಲಿಲ್ಲ. ನನ್ನ ಕಡೆಯಿಂದ ಸಾರಿ. ಈಗ ನಾನು ನಿಮಗೆ ಮತ್ತೆ ವ್ಲಾಗ್ಸ್ಗಳನ್ನು ಕಂಟಿನ್ಯೂ ಮಾಡಬೇಕಂತ ಬಂದಿದ್ದೀನಿ. ಮೊದಲನೇದಾಗಿ ಇಲ್ಲಿ ಮಸ್ಕತ್ನಲ್ಲಿ Muscat nights ಅಂತ ಹೇಳಿ ಒಂದು ಫೆಸ್ಟಿವಲ್ ಒನ್ ಮಂತ್ ರೀತಿಯಲ್ಲಿ ಮಾಡ್ತಾರೆ, ಅದು ನಡೀತಾ ಇದೆ. ಈಗ ಆಲ್ಮೋಸ್ಟ್ ಎಂಡ್ ಆಗ್ತಾ ಬಂತು. ಡಿಸೆಂಬರ್ ಟ್ವೆಂಟಿ ಥರ್ಡಿಂದ ಫೆಬ್ ಫಸ್ಟ್ವರೆಗೂ ಈ ಪ್ರೋಗ್ರಾಮ್ ನಡೀತಾ ಇದೆ. ಆ ಪ್ರೋಗ್ರಾಮಲ್ಲಿ ಯಾವ್ಯಾವ ರೀತಿಯಾಗಿದೆ, ಎಲ್ಲೆಲ್ಲಿ ನಡೀತಾ ಇದೆ ಅಂತ ಎಲ್ಲ ವಿಚಾರಗಳನ್ನು ನಿಮಗೆ ತೋರಿಸ್ತೀನಿ ಈ ವ್ಲಾಗಲ್ಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದೀರೋ, ನನ್ನ ಹೆಸರು ಸ್ವಾತಿ, ನಾನು ಮಸ್ಕತ್ನಿಂದ ಕನ್ನಡ ವ್ಲಾಗ್ಸ್ನ ಮಾಡ್ತೀನಿ. ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಸೊ that ನಾವು ಪ್ರತಿ ಸಲ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ನೀವು ಅದನ್ನು ವಾಚ್ ಔಟ್ ಮಾಡ್ಬೋದು. ಬನ್ನಿ ಹಾಗಾದರೆ let's go.
ನಾನು ಆಗಲೇ ಹೇಳಿದ್ನಲ್ಲ ನಾಲ್ಕು ಲೊಕೇಶನಲ್ಲಿ ನಡೀತಾ ಇದೆ ಅಂತ ಹೇಳ್ಬಿಟ್ಟು, ಇದು ಕೂಡ ಒಂದು ಲೊಕೇಶನ್. ಇದು ಕುರುಮ್ ಪಾರ್ಕ್ ಅಂತ ಹೇಳಿ. ಇಲ್ಲಿ ಫ್ಲವರ್ಸ್ ಥೀಮ್ ಅಲ್ಲಿ ಡೆಕೋರೇಷನ್ ಮಾಡಿದ್ರು. ಬನ್ನಿ ನೋಡ್ಕೊಂಡು ಬನ್ನಿ ಎಷ್ಟು ಸುಂದರವಾಗಿ ಪ್ರತಿಯೊಂದನ್ನ ಡೆಕೋರೇಷನ್ ಮಾಡಿದರೆ, ಹೇಗೆಲ್ಲ ಇತ್ತು ಅಂತ ಹೇಳಿ. ಈಗ ನೋಡ್ತಿದ್ದೀರಲ್ಲ ಗ್ಲೋಬಲ್ ವಿಲೇಜ್ ಅಂತ ಹೇಳಿ. ಇಲ್ಲಿ ಪ್ರತಿಯೊಂದು ಬೇರೆ ಬೇರೆ ದೇಶಗಳ ರೆಪ್ರೆಸೆಂಟ್ ಮಾಡಿಬಿಟ್ಟು ಆ ದೇಶದಲ್ಲಿ ಏನೇನೆಲ್ಲ ಪ್ರಾಡಕ್ಟ್ನ ಸೇಲ್ ಮಾಡ್ತಾರೆ, ಯಾವ ರೀತಿಯಾಗಿ ಇರತ್ತೆ ಅಂತ ಹೇಳ್ಬಿಟ್ಟು ಎಕ್ಸಿಬಿಷನ್ ಮತ್ತೆ ಮಾರಾಟಕ್ಕೆ ಕೂಡ ಇರತ್ತೆ ಇಲ್ಲಿ. ಈ ರೀತಿಯಾಗಿ ಸಾಕಷ್ಟು ಇವೆಂಟ್ಸ್ಗಳು ಡೈಲಿ ಒನ್ ಮಂತ್ ಕಂಟಿನ್ಯೂಸ್ ಆಗಿ ಆರ್ಗನೈಸ್ ಆಗಿತ್ತು.
जैसा चश्मा लगा के कोकोनट में लस्सी मिला।
ಕಾಪಿರೈಟ್ ಇಶ್ಯೂ ಬರೋ ಕಾರಣ ನಾನು ಆಡಿಯೋನ ಮ್ಯೂಟ್ ಮಾಡಿದ್ದೀನಿ.
भी उस नजर से देखने लगे।
ಅಷ್ಟೇ ಅಲ್ಲದೆ ಇಲ್ಲಿ ಡ್ರೋನ್ ಶೋಗಳು ಮತ್ತೆ ಫೈರ್ ವರ್ಕ್ಸ್ಗಳು ಸಹಿತ ನಡೀತಾ ಇತ್ತು. ಈ ರೀತಿ ಎಕ್ಸಿಬಿಷನ್ನು, ಫೆಸ್ಟಿವಲ್ ಅಂತ ಎಲ್ಲ ಅಂದ್ರೆ ಮಕ್ಕಳಿಗೆ ಈ ರೀತಿಯಾದಂತಹ ಗೇಮ್ ಝೋನ್ ಇರಲೇಬೇಕಲ್ವಾ? ಅದೇ ರೀತಿಯಾಗಿ ಇಲ್ಲಿ ಎಲ್ಲ ನಾಲ್ಕು ಕಡೆಯಲ್ಲೂ ಸಹಿತ ಗೇಮ್ ಝೋನ್ಸ್ಗಳು ಸಹಿತ ಇದ್ವು.
حيوا
أقوى تحية له، يستاهل التحية، يستاهل.
وين الجمهور؟
يستاهل.
ಈ ರೀತಿಯಾಗಿ ಹಲವಾರು ದೇಶಗಳ ಕಲ್ಚರಲ್ ಪ್ರೋಗ್ರಾಮ್ಸ್ಗಳನ್ನ ಆರ್ಗನೈಸ್ ಮಾಡಲಾಗಿತ್ತು. ನೋಡೋದಕ್ಕೆ ತುಂಬಾನೇ ಅದ್ಭುತವಾಗಿತ್ತು. ನಾನು ಆದಷ್ಟು ಒನ್ ಮಂತ್ ಅಲ್ಲಿ ಏನ್ ನಡೆದಿತ್ತು ಅದನ್ನೆಲ್ಲ ಪುಟ್ಟದಾಗಿ ಸಂಗ್ರಹಿಸಿ ಈ ಒಂದು ಸಿಕ್ಸ್ ಮಿನಿಟ್ಸ್ ವಿಡಿಯೋದಲ್ಲಿ ತೋರ್ಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ಸ್ನೇಹಿತರೆ.
راح نستعد الآن للمطرب الفنان Pawandeep.
शायद कभी न कह सकूं मैं तुमको जो तुम न हो रहेंगे हम नहीं।
ಸ್ನೇಹಿತರೆ, ನೋಡಿದ್ರಲ್ಲ, ಇದೊಂದು ಪುಟ್ಟದಾದ ಚೊಕ್ಕವಾದಂತಹ ವಿಡಿಯೋ ಆಗಿತ್ತು. ನಿಮಗೆ ನೆಕ್ಸ್ಟ್ ವಿಡಿಯೋಗಳಲ್ಲಿ ಯುರೋಪಿನ ವ್ಲಾಗ್ಸ್ಗಳು ಸಿಕ್ಕಾಪಟ್ಟೆ ನನ್ನ ಹತ್ರ ಬ್ಯಾಕಪ್ ಹಾಗೇನೆ ಉಳ್ಕೊಂಡ್ಬಿಟ್ಟಿದೆ, ಹೋಗಿ ಬಂದಿರುವಂಥದ್ದು. ಅದನ್ನ ಒಂದೊಂದಾಗೇನೆ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಹೀಗೇನೆ ನಿಮ್ಮ ಪ್ರೋತ್ಸಾಹ ಕಂಟಿನ್ಯೂ ಆಗ್ಲಿ. ಇನ್ನ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ.
सात जन्मों की ये पहली तारीख है, डोर का एक में सिरा।